EVM ಜೊತೆ ಎಲ್ಲ VVPATಗಳನ್ನು ಎಣಿಸಬೇಕು ಅನ್ನುವಂಥ ಮನವಿ ಬಗ್ಗೆ ಸುಪ್ರೀಂ ಕೋರ್ಟ್ ನೋಟಿಸ್ ಜಾರಿಗೊಳಿಸಿದೆ. ಈ ಹಿನ್ನೆಲೆಯಲ್ಲಿ ಈ ಬಗ್ಗೆ ಹೋರಾಟ ಮಾಡ್ತಾ ಇರುವಂತಹ ಸಮಿತಿಯ ಸಂಯೋಜಕ ನಿವೃತ್ತ IAS ಅಧಿಕಾರಿ ಏನ್ ಹೇಳ್ತಾರೆ, ಅವ್ರ ವಾದಗಳೇನು, ಅದಕ್ಕೆ ಅವರು ನೀಡ್ತಾ ಇರುವಂತಹ ಕಾರಣಗಳೇನು, ಈಗಿರುವ ವ್ಯವಸ್ಥೆಯಲ್ಲಿ ಅವರು ಹೇಳ್ತಾ ಇರುವಂತಹ ಸಮಸ್ಯೆಗಳೇನು? ಅವರು ನಿವೃತ್ತ IAS ಅಧಿಕಾರಿ MG Devasahayam Citizens Commission on Election ಮೂಲಕ ಈ ದೆಸೆಯಲ್ಲಿ ಬಹುದೊಡ್ಡ ಹೋರಾಟ ನಡೆಸಿದ್ದಾರೆ. ಸಿಟಿಜನ್ಸ್ ಕಮಿಷನ್ ಆನ್ ಎಲೆಕ್ಷನ್ VVPATಗಳ ಬಗ್ಗೆ ತನಿಖೆಯನ್ನೇ ನಡೆಸಿದೆ. ಸುಪ್ರೀಂ ಕೋರ್ಟ್ನ ಮಾಜಿ ನ್ಯಾಯಾಧೀಶ ನ್ಯಾಯಮೂರ್ತಿ ಮದನ್ ಲೋಕುರ್ ಅವರ ನೇತೃತ್ವದಲ್ಲಿ ಈ ಒಂದು ತನಿಖೆ ನಡೆದಿತ್ತು. ಅನೇಕ ತಜ್ಞರು ಆ ಒಂದು ಆಯೋಗದಲ್ಲಿದ್ದರು. ಪ್ರಸ್ತುತ ವ್ಯವಸ್ಥೆಯನ್ನು ಬದಲಾಯಿಸುವಂತೆ ಅದರ ವರದಿಯಲ್ಲಿ ಶಿಫಾರಸು ಮಾಡಲಾಗಿದ್ದು, ಈ ವರದಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸಲಾಗಿದೆ. ಅಸೋಸಿಯೇಷನ್ಸ್ ಆಫ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ADR ಮತ್ತು ದೇವಸಹಾಯಂ VVPAT ವಿಚಾರವಾಗಿ, ಅದರಲ್ಲೂ ಮುಖ್ಯವಾಗಿ ಎಲ್ಲ VVPAT ಮತಗಳ ಎಣಿಕೆ ಸೇರಿದಂತೆ ಹಲವಾರು ಬೇಡಿಕೆಗಳೊಂದಿಗೆ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ನಾಗರಿಕರ ಮೂಲಭೂತ ಹಕ್ಕಿನ ಪ್ರಶ್ನೆಯನ್ನ ಇದರಲ್ಲಿ ಎತ್ತಲಾಗಿದೆ. ಕೇವಲ EVM ಮತಗಳ ಎಣಿಕೆ ಮಾಡೋದ್ರಿಂದ ಚುನಾವಣೆ ಅಪೂರ್ಣ ಆಗತ್ತೆ, VVPATಗಳ ಮತಗಳ ಎಣಿಕೆ ಆಗಬೇಕು ಅನ್ನೋದು ದೇವಸಹಾಯಂ ಅವರ ಪ್ರಬಲ ಪ್ರತಿಪಾದನೆಯಾಗಿದೆ. The news ಮಿನಿಟ್ನ ಧನ್ಯ ರಾಜೇಂದ್ರನ್ ಅವರೊಂದಿಗಿನ ಸಂದರ್ಶನದಲ್ಲಿ ಅವರು ಹೇಳಿರುವಂತಹ ಕೆಲವು ವಿಚಾರಗಳನ್ನ ಇಲ್ಲಿ ನಾವು ನಿಮ್ಮ ಮುಂದಿಡ್ತೀವಿ. VVPAT ಮತಗಳ ಸ್ಯಾಂಪಲ್ ಅನ್ನ ಮಾತ್ರ ಎಣಿಸೋದ್ರ ಬಗ್ಗೆ ಅವರ ತೀವ್ರ ಆಕ್ಷೇಪ ಇದೆ. ಮತದಾರರು ತಮ್ಮ ಆಯ್ಕೆಯ ಅಭ್ಯರ್ಥಿಯ ಪಕ್ಷದ ಚಿಹ್ನೆ ಎದುರಿನ ಬಟನ್ ಅನ್ನ ಒತ್ತಾರೆ, ಆದ್ರೆ ಅದು ಏನಾಗುತ್ತೆ ಅನ್ನೋದು ಮಾತ್ರ ಅವ್ರಿಗೆ ಗೊತ್ತಾಗೋದಿಲ್ಲ, ಖಚಿತನೂ ಆಗೋದಿಲ್ಲ. VVPAT slip ಕೆಲಕ್ಷಣ ಕಾಣಿಸ್ಕೊಂಡು ಇಲ್ಲವಾಗ್ಬಿಡುತ್ತೆ. VVPAT slip ನಿಜವಾದಂಥ ಮತವಾಗಿರುತ್ತೆ, ಅದರ ಎಣಿಕೆ ಆಗ್ಬೇಕು ಅನ್ನೋದು ಅವ್ರ ಒತ್ತಾಯ. ಚುನಾವಣೆ ನಡೆಸೋದಕ್ಕೆ ತಿಂಗಳುಗಟ್ಟಲೆ ತೆಗೆದುಕೊಳ್ಳುವಂತಹ ಚುನಾವಣಾ ಆಯೋಗ ಮತ ಎಣಿಕೆಗೆ ಯಾಕೆ ಒಂದು ದಿನ ಹೆಚ್ಚು ತೆಗೆದುಕೊಳ್ಳೋದಕ್ಕೆ ಮನ್ಸು ಮಾಡೋದಿಲ್ಲ ಅನ್ನೋದು ಅವ್ರ ಪ್ರಶ್ನೆಯಾಗಿದೆ. VVPAT slip ಎಣಿಸೋದಕ್ಕೆ ಬಯಸದಂಥ ಆಯೋಗದ ಬಗ್ಗೆ ಅವ್ರ ತಕರಾರಿದೆ. ಅದಕ್ಕೆ 2 ದಿನಾನೂ ಬೇಕಾಗಿಲ್ಲ, ನಮ್ಮ ಅನುಭವದ ಪ್ರಕಾರ 24 ಗಂಟೆಗಳಿಗಿಂತ ಹೆಚ್ಚು ಸಮಯ ಹಿಡಿಯೋದಿಲ್ಲ. ಇನ್ನು ಸಮಯ ತೆಗೆದುಕೊಂಡ್ರೂ ಕೂಡ ಏನ್ ತೊಂದರೆ ಇಲ್ಲ ಅನ್ನೋದು ಅವರ ಅಭಿಪ್ರಾಯ. ಎಲ್ಲ ವಿಧಾನಗಳು ಸಾಧ್ಯ ಇದೆ ಅಂತ ಹೇಳ್ತಾರೆ ಅವರು. VVPAT slip ಮತದಾರನಿಗೆ ಕಾಣಿಸಿಕೊಂಡ ಬಳಿಕ ಮತಪೆಟ್ಟಿಗೆಗೆ ಬೀಳುತ್ತೆ. ಆದ್ರೆ ಅದನ್ನ ಮತದಾರ ಒಮ್ಮೆ ಪರಿಶೀಲಿಸಿ ನಂತರ ತಾನೇ ನೇರವಾಗಿ ಮತಪೆಟ್ಟಿಗೆಗೆ ಹಾಕೋದಿಕ್ಕೆ ಅವಕಾಶವನ್ನು ನೀಡುವಂತೆ ಆದೇಶ ಹೊರಡಿಸಬೇಕು ಅಂತ ಕೂಡ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಲಾಗಿರುವಂತಹ ಅರ್ಜಿಯಲ್ಲಿ ಕೋರಲಾಗಿದೆ. ಆ ಬೇಡಿಕೆ ಯಾಕೆ ಅನ್ನೋದಕ್ಕೂ ದೇವಸಹಾಯಂ ಅವರು ಉತ್ತರ ಕೊಟ್ಟಿದ್ದಾರೆ. ಅವ್ರ ಪ್ರಕಾರ ಅದು ಪ್ರಜಾಪ್ರಭುತ್ವದ ತತ್ವಕ್ಕೋಸ್ಕರ. ಚುನಾವಣಾ ಪ್ರಕ್ರಿಯೆ ಅನ್ನೋದು ಪ್ರಜಾಪ್ರಭುತ್ವಕ್ಕಾಗಿದೆ ಹೊರತು ರಾಜಕೀಯ ಪಕ್ಷವೊಂದರ ಗೆಲುವಿಗಾಗಿ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ಮತದಾರನೇ ಸಾರ್ವಭೌಮ. ಚುನಾವಣೆ ಅನ್ನೋದು ಜಾತ್ರೆ ಅಲ್ಲ. ಮತದಾರ ತನ್ನ ಸಾರ್ವಭೌಮತೆಯನ್ನ ತನ್ನ ಪ್ರತಿನಿಧಿಗೆ ಹಸ್ತಾಂತರಿಸುವಂತಹ ಪ್ರಕ್ರಿಯೆ ಚುನಾವಣೆ.
ಹಾಗಾಗಿ ಮತದಾರನಿಗೆ ತಾನು ಹಾಕಿದಂಥ ಮತ ತನ್ನ ಆಯ್ಕೆ ವ್ಯಕ್ತಿಗೇನೆ ಬಿದ್ದಿದೆಯಾ ಅಂತ ಖಚಿತ ಆಗೋದು ಬಹಳ ಮುಖ್ಯ. ಈಗಿನ ವ್ಯವಸ್ಥೆಯಲ್ಲಿ ಅದು ಇಲ್ಲವಾಗಿದೆ. ಹಾಗಾಗಿ ಅದರ ಬಗ್ಗೆ ಬೇಡಿಕೆಯನ್ನು ಇಡಲಾಗಿದೆ. ಈಗ ಒಂದು ಕ್ಷೇತ್ರದ ಕೇವಲ 5 vvpat ಮಾತ್ರ ಎಣಿಕೆಗೆ ತೆಗೆದುಕೊಳ್ಳಲಾಗುತ್ತೆ. ಆದರೆ ಎಲ್ಲ vvpat ಮತಗಳ ಎಣಿಕೆ ಆಗಬೇಕು ಅನ್ನೋದು ಮತ್ತೊಂದು ಬೇಡಿಕೆ. ಅದರ ಹಿನ್ನೆಲೆಯನ್ನು ಕೂಡ ಅವ್ರು ವಿವರಿಸಿದ್ದಾರೆ. ಸೆಕ್ಷನ್ 56ರ ನಿಯಮವೇ ಹೇಳುತ್ತೆ, vvpat slip ಮಾತ್ರನೇ ನಿಜವಾದ ಮತ. EVMನಲ್ಲಿ ದಾಖಲಾಗುವಂಥ ಮತ ಕಣ್ಣಿಗೆ ಕಾಣಿಸಿದಂಥ ಎಲೆಕ್ಟ್ರಾನಿಕ್ ಮೆಮೊರಿ. ಆದರೆ vvpat slip ಅನ್ನ ಮತದಾರ ನೋಡಬಹುದಾಗಿದೆ. ಹಾಗಾಗಿ ಅದನ್ನ ಎಣಿಸಬೇಕು. ಯಾಕೆ ನೀವು EVM ಅನ್ನ ಎಣಿಕೆಗೆ ತೆಗೆದುಕೊಳ್ತೀರಿ? ಯಾಕೆ vvpat ಅನ್ನ ಸ್ಯಾಂಪಲ್ಗೆ ಮಾತ್ರನೇ ಎಣಿಸ್ತೀರಿ? vvpat ಮತಗಳನ್ನ ಎಣಿಸಿ, ಏನಾದ್ರೂ ಸಮಸ್ಯೆ ಕಂಡ್ರೆ EVM ಜೊತೆ ತಾಳೆ ನೋಡಿ ಅನ್ನೋದು ದೇವಸಹಾಯಂ ಅವರ ಆಗ್ರಹ ಆಗಿದೆ. ಯಾಕಂದ್ರೆ ಇಲ್ಲಿ ಬಹಳ ಸ್ಪಷ್ಟ ಇದೆ, vvpat ಅಂದ್ರೆ voter verified paper audit trail, ಅಂದ್ರೆ VVPAT paper slip. ಅದೇ ನಿಜವಾದ ಮತ. ಕಣ್ಣಿಗೆ ಕಾಣೋದನ್ನ ಎಣಿಸ್ಬೇಕೇ ಹೊರತು ಕಾಣದರ ಲೆಕ್ಕ ಕೊಡೋದಲ್ಲ. ಸ್ಲಿಪ್ಪನ್ನೇ ಮತದಾರನಿಗೆ ಕೊಡಬೇಕು. ಅಲ್ಲಿಗೆ ಮುಖ್ಯ ಸಮಸ್ಯೆ ಮತ್ತು ತಕರಾರು ನಿವಾರಣೆಯಾಗುತ್ತೆ. ಮತದಾರ ಆ ಸ್ಲಿಪ್ಪನ್ನು ತೆಗೆದುಕೊಂಡು ನೋಡಿ ನಂತರ ಅದನ್ನು ಮತಪೆಟ್ಟಿಗೆಗೆ ಹಾಕುವಂಥ ವ್ಯವಸ್ಥೆ ಬೇಕು. ಕೊನೆಗೆ ಅದು ಎಣಿಕೆ ಆಗಬೇಕು. ಚುನಾವಣಾ ಪ್ರಕ್ರಿಯೆಗೆ 2-2.5 ತಿಂಗಳು ತೆಗೆದುಕೊಳ್ತೀರಿ, ಆದರೆ ಎಣಿಕೆಗೆ 2 ದಿನ ಯಾಕಾಗೋದಿಲ್ಲ? ಇದು 4-5 ದಿನಗಳನ್ನೇನು ತೆಗೆದುಕೊಳ್ಳೋದಿಲ್ಲ. 2 ದಿನನೇ ಆಗಲಿ ಅಥವಾ 3 ದಿನನೇ ಆಗಲಿ ಏನಾಗೋದಿದೆ? ಆ ಮತಗಳನ್ನು ಎಣಿಕೆ ಮಾಡಿ ಅನ್ನೋದು ಅವ್ರ ಒತ್ತಾಯ ಆಗಿದೆ. ತಾವು ಹಾಕಿದಂಥ ಮತಗಳು ಪೂರ್ತಿಯಾಗಿ ಎಣಿಕೆ ಆಗ್ತಿವೆ. ಜನಾದೇಶವನ್ನ ಯಾರೋ ಎಲ್ಲೋ ಕದಿಯುವಂಥ ಅವಕಾಶ ಇಲ್ಲ ಅನ್ನೋದು ಜನರಿಗೂ ಸಮಾಧಾನ ಕೊಡುವಂಥ ಸಂಗತಿ ಆಗುತ್ತೆ. ಈಗ ಜನರಲ್ಲಿರುವಂಥ ಅನುಮಾನನೇ ಅದು. ಚುನಾವಣಾ ಆಯೋಗದಲ್ಲಿ ಕಳೆದ ಕನಿಷ್ಠ 6 ವರ್ಷಗಳಿಂದ ಪಾರದರ್ಶಕತೆನೇ ಇಲ್ಲವಾಗಿದೆ ಅನ್ನೋದು ದೇವಸಹಾಯಂ ಅವರ ಗಂಭೀರ ಆರೋಪ ಆಗಿದೆ. 2018ರಿಂದ ಚುನಾವಣಾ ಆಯೋಗದ ಮಂದಿ ಯಾರೊಂದಿಗೂ ಸಂವಾದ ಮಾಡೋದೇ ಇಲ್ಲ. ನಾಗರಿಕ ಸಂಘಟನೆಗಳು, ರಾಜಕೀಯ ಪಕ್ಷಗಳು, ವಿಪಕ್ಷಗಳು ಯಾರೊಂದಿಗೂ ಕೂಡ ಅದು ಸಂವಹನವನ್ನು ಮಾಡೋದಿಲ್ಲ. ಆಯೋಗ ಏನಿದ್ರು ಪ್ರಧಾನಿ ಕಚೇರಿಯೊಂದಿಗೆ ಮಾತ್ರ ಸಂವಹನ ಇಟ್ಕೊಂಡಿದೆ. ಅದು PMOದ ಅತ್ಯಂತ ವಿಧೇಯಕ ಸೇವಕ ಆಗ್ಬಿಟ್ಟಿದೆ. PMO ಆದೇಶವನ್ನ ಮಾತ್ರ ಅದು ತೆಗೆದುಕೊಳ್ಳುತ್ತೆ ಅಂತ ಹೇಳಿದ್ದಾರೆ ದೇವಸಹಾಯಂ. ನನ್ನಂತ ಹಿರಿಯ ಸಿವಿಲ್ ಸರ್ವೆಂಟ್ ಜೊತೆಗೂ ಕೂಡ ಅದು ಸಂವಹನ ಮಾಡೋದಿಲ್ಲ ಅನ್ನೋದು ಅವ್ರ ತಕರಾರಾಗಿದೆ. ಒಮ್ಮೆ ಚುನಾವಣೆ ಘೋಷಣೆ ಆಯಿತು ಅಂತ ಅಂದ್ರೆ ಎಲ್ಲಾ ಸರ್ಕಾರಿ ಉದ್ಯೋಗಿಗಳು, ಇಡೀ ವ್ಯವಸ್ಥೆ ಚುನಾವಣಾ ಆಯೋಗದ ವ್ಯಾಪ್ತಿಯಲ್ಲಿರುತ್ತೆ. ಎಣಿಕೆ ಮಾಡಿಸ್ಲಿ, ಎಣಿಕೆ ಹೆಚ್ಚು ದಿನ ತೆಗೆದುಕೊಳ್ಳುತ್ತೆ ಅನ್ನುವಂಥ ಆಕ್ಷೇಪನೇ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಪೇಪರ್ ಬ್ಯಾಲೆಟ್ಗೆ ಹೋಗೋದಾದ್ರೆ ಅದು ಇನ್ನೂ ಸುಲಭ ಅಂತ ಕೂಡ ಅವ್ರು ಹೇಳ್ತಾರೆ. vvpat ಪೂರ್ಣ ಎಣಿಕೆಗೆ ಒತ್ತಾಯಿಸ್ತಾ ಇರೋದ್ರ ಹಿಂದಿನ ಭಯ ಏನು ಅನ್ನುವಂಥ ಪ್ರಶ್ನೆಗೆ ಅದು ಭಯ ಅಂತ ಅಲ್ಲ ಅಂತ ಹೇಳ್ತಾರೆ ಅವರು. ಫಲಿತಾಂಶ ತಿರುಚಲಾಗುವಂಥ ಭಯ ಇರುವ ವಿಚಾರನೇ ಬೇರೆ, ಆದ್ರೆ ಇಲ್ಲಿನದು ಹಾಕಿದಂಥ ಮತ ನೋಡೋದಕ್ಕೆ ಸಿಗಬೇಕು ಮತ್ತು ಎಣಿಕೆ ಆಗಬೇಕು ಅನ್ನೋದು.
ಇದನ್ನ ಮಾಡದಿದ್ರೆ ಚುನಾವಣಾ ಆಯೋಗ ಏನ್ ಮಾಡ್ದ ಹಾಗಾಗತ್ತೆ? ಆಯೋಗ ಯಾವುದೇ ಪಕ್ಷದ ಚುನಾವಣೆಯನ್ನ ನಡೆಸ್ತಾ ಇಲ್ಲ. ಮತದಾರ ತನ್ನ ಮತವನ್ನ ಅತ್ಯಂತ ಪಾರದರ್ಶಕ ವ್ಯವಸ್ಥೆಯಲ್ಲಿ ಚಲಾಯಿಸೋದಕ್ಕೆ ಅನುಕೂಲ ಮಾಡಿಕೊಡೋದು ಮತ್ತು ಅವನಿಗೆ ತನ್ನ ಮತ ಕಳುವಾಗಿಲ್ಲ ಅನ್ನುವಂಥ ಖಾತ್ರಿಯನ್ನು ಒದಗಿಸೋದು ಚುನಾವಣಾ ಆಯೋಗದ ಕರ್ತವ್ಯ ಆಗಿದೆ. ಸ್ಲಿಪ್ ಎಣಿಸೋದಕ್ಕೆ ನಿಮಗಿರುವಂಥ ಸಮಸ್ಯೆ ಆದ್ರೂ ಏನು? ನೀವು ಜನತೆಯ ಸೇವಕರು ಅಂತ ಹೇಳ್ತಾರೆ. ಮತದಾರರ ಪಟ್ಟಿಯಿಂದ ಹೆಸರುಗಳನ್ನೇ ಇಲ್ಲವಾಗಿಸಿ ಗೆಲ್ಲೋದಕ್ಕೆ ಆಧಾರ್ ಕಾರ್ಡ್ ಒಂದು ಅಸ್ತ್ರವಾಗ್ತಿದೆ ಅನ್ನೋದನ್ನ ಕೂಡ ದೇವಸಹಾಯಂ ಅವರು ಹೇಳ್ತಾರೆ. ಅಲ್ಪಸಂಖ್ಯಾತರು, ವಿಶೇಷ ಚೇತನರು, ನಿರಾಶ್ರಿತ ಮಂದಿ ಇಂಥವ್ರ ವಿಚಾರದಲ್ಲಿ ಇದು ಹೆಚ್ಚಾಗಿ ನಡೀತಾ ಇದೆ. EVM ವಂಚನೆ ಜನಾದೇಶವನ್ನೇ ದಮನಿಸುವಂಥದ್ದು. ಇದರ ಎದುರು ಚುನಾವಣಾ ಬಾಂಡ್ ಹಗರಣವು ದೊಡ್ಡ ವಿಚಾರ ಅಲ್ಲ. 7,000 ಕೋಟಿ ದೊಡ್ಡದಲ್ಲ. ಕಳೆದ ಚುನಾವಣೆಯಲ್ಲಿ ಬಿಜೆಪಿ ಒಂದೇ 35,000 ಕೋಟಿ ಖರ್ಚು ಮಾಡಿದೆ. ಅಲ್ಲಿ ಬರೀ ಹಣದ ವಿಚಾರ ಇದೆ. ಇಲ್ಲಿ ಚುನಾವಣಾ ಫಲಿತಾಂಶವನ್ನೇ ತಿರುಚುವಂಥ ಸಾಧ್ಯತೆ ಇರೋ ದುರಂತ. ಮತಪತ್ರಗಳು ಬರಬೇಕು. ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರುವಂಥ ಬಹುತೇಕ ದೇಶಗಳು ಮತಪತ್ರ ಪದ್ಧತಿಯತ್ತ ಹೋಗ್ತಾ ಇವೆ. ಚುನಾವಣಾ ಆಯೋಗ ಅದನ್ನ ಮಾಡಲಾರ್ದು. ಉದ್ದೇಶಪೂರ್ವಕವಾಗಿಯೇ ಆಯೋಗ ಅದನ್ನ ಮಾಡ್ತಾ ಇಲ್ಲ. ಆಯೋಗಕ್ಕೆ ಹೇಳಬಹುದಾದದ್ದು ಸುಪ್ರೀಂ ಕೋರ್ಟ್ ಮಾತ್ರ. ಆದ್ರೆ ಸುಪ್ರೀಂ ಕೋರ್ಟ್ ಕೂಡ ಈ ಒಂದು ಸಮಸ್ಯೆಯನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ ಅನ್ನೋದು ದುರಂತ ಅಂತ ಹೇಳ್ತಾರೆ. ಈಗ ವಿಚಾರಣೆಗೆ ಬಂದಿರುವಂತಹ ಅರ್ಜಿಯನ್ನು ಸಲ್ಲಿಸಿದ್ದು ಕಳೆದ ವರ್ಷದ ಮಾರ್ಚ್ನಲ್ಲಿ ಅನ್ನೋದನ್ನ ಕೂಡ ಅವ್ರು ಹೇಳಿದ್ದಾರೆ. ದೇವಸಹಾಯಂ ಅವರ ಪ್ರಕಾರ ಸಂವಿಧಾನಿಕವಾಗಿ EVM ಮೂಲಕ ನಡೆಸಲಾಗುವಂತಹ ಚುನಾವಣೆ ಅಸಂವಿಧಾನಿಕ. ಆರ್ಟಿಕಲ್ 324ರ ಪ್ರಕಾರ ಚುನಾವಣೆ ನಡೆಸುವ, ನಿಯಂತ್ರಿಸುವ ಮತ್ತು ಮೇಲ್ವಿಚಾರಣೆ ಮಾಡುವಂತಹ ಜವಾಬ್ದಾರಿ ಚುನಾವಣಾ ಆಯೋಗದ್ದು. ಮತಪತ್ರ ವ್ಯವಸ್ಥೆ ಆದ್ರೆ ಚುನಾವಣಾ ಆಯೋಗ ಪೂರ್ತಿ ನಿಯಂತ್ರಣವನ್ನ ಹೊಂದಿರುತ್ತೆ. ಈಗ ನಿಯಂತ್ರಣವೇ ಮತ್ತೆಲ್ಲೋ ಇದೆ. ಇದು ಪೂರ್ತಿಯಾಗಿ ಸರ್ಕಾರದ ಹತೋಟಿಯಲ್ಲಿದೆ. EVM ತಯಾರಿಸುವಂತಹ ಕಂಪನಿಯ ಮಂಡಳಿ ನಿರ್ದೇಶಕರೆಲ್ಲರೂ ಬಿಜೆಪಿ ಅವರು. ಚುನಾವಣಾ ಆಯೋಗಕ್ಕೆ ನಿಯಂತ್ರಣವೇ ಇಲ್ಲ ಅನ್ನೋದಾದ್ರೆ ಅಂಥ ಚುನಾವಣೆ ಅಸಂವಿಧಾನಿಕ ಅನ್ನೋದು ದೇವಸಹಾಯಂ ಅವರ ಮಾತು. ದೇಶದ ಪರಮೋಚ್ಚ ನ್ಯಾಯಾಲಯ ಈಗಲಾದ್ರೂ ಈ ಗಂಭೀರ ಮನವಿಯನ್ನ, ಆದ್ರೆ ಹಿಂದಿರುವಂಥ ಕಳಕಳಿಯನ್ನ ಅರ್ಥ ಮಾಡ್ಕೊಳ್ಳೋದೇ ಅನ್ನೋದೇ ಈಗಿರುವಂಥ ಪ್ರಶ್ನೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.